ಅಥವಾ ಕೆಣಕಕ್ ಬಂದಾನೋ?
ಏಯ್! ರಕ್ತ ಸಂಬಂಧವಲ್ಲದ ಹೆಣ್ಣಿನ ಶೀಲಹರಣ ಎದೆಗೊದ್ದದ್ದು. ಇನ್ನೇನಾದ್ರೂ ನನ್ನ ಮನೆ ಹೆಣ್ಣನ್ನ ಕೆಣಕಿದ್ರೆ ರಕ್ತ ಅವನು ಎದೆ ಬಗ್ದು ರಕ್ತ ಕುಡಿತೀನಿ. ಯಾಕಂದ್ರೆ ಈ ಊರು ನನ್ನದು, ಈ ಊರೇ ನನ್ನ ಮನೆ, ಈ ಊರಿನ ಜನಗಳೇ ನನ್ನ ಬಂಧುಗಳು.
ಪರಮೇಶ,
ಶಬಾಯಿನ ನಮ್ಮೂರಿನ ಹೆಣ್ಣು ಮಕ್ಕಳು ನಿನ್ನ ಪಾಲಿಗೆ ಬೇರೆಯವರು. ಹಾಗಾದ್ರೆ ಇವನು ಒಳ್ಳೆ ಸಂಭಾವಿತ ದೇಶಭಕ್ತ ಅಂತ ನೀವು ತಿಳ್ಕೊಂಡ್ರೆ?
ಪ್ರಶ್ನೆಗೆ ಮತ್ತೊಂದು ಪ್ರಶ್ನೆ ಕೇಳುವುದೇ ಉತ್ತರವಲ್ಲ.
ಉತ್ತರ ಗೊತ್ತಿದ್ರು ಅದನ್ನೇ ಪ್ರಶ್ನೆಯನ್ನಾಗಿಸೋ ಮೂರ್ಖತನ ನಿಮ್ಗೂ ಒಳ್ಳೇದಲ್ಲ.
ನಾಲಿಗೆನ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಿ.
ಬುದ್ಧಿಯನ್ನ ಸೀಮಿತದಲ್ಲಿ ಇಟ್ಕೊಂಡು ಪ್ರಶ್ನೆ ಕೇಳೋದನ್ನ ಮೊದಲು ನೀವು ಕಲ್ತ್ಕೊಳ್ಳಿ.
ಅಂದ್ರ ನನ್ನ ಬುದ್ಧಿ ಸ್ಥಿಮಿತದಲ್ಲಿಲ್ಲ ಅಂತ ನಿಮ್ಮ ಅಭಿಪ್ರಾಯವೇನು?
ನನ್ನದು ಅಭಿಪ್ರಾಯವಲ್ಲ, ನಿರ್ಧಾರ.
ನಿಮ್ಮ ನಿರ್ಧಾರಣೆ ನಿಜ ಅಂತ ಒಪ್ಕೊಳ್ಳೋದಕ್ಕೆ ನಾವು ತಯಾರಿಲ್ಲ.
ನಿಮ್ಮನ್ನ ಒಪ್ಪಿಸೋ ಮೂರ್ಖತನ ನನಗೂ ಬೇಕಾಗಿಲ್ಲ. ನೀವೇ ಈ ಊರಿನ ಒತ್ತ ಸಯ್ಯ ಅಂದ್ರೆ ಸೆಕೆಂಡ್ ಒಂದು ತಲೆ ತರ್ತೇನೆ. ಹೇ, ಏನು ವಿಚಾರ ಮಾಡ್ತಾ ಇದೀಯಾ? ಒಳ್ಳೆ ಮಾತಿಂದ ಅವಳ ಕೊಳ್ಳಿಗೆ ತಾಳಿ ಕಟ್ತೀಯೋ ಇಲ್ವೋ?
ಧಣಿಯರ ಧಣಿಯರ
ಅಂತ ಅದಕ್ಕೆ ನಾನು ಈ ನಿರ್ಧಾರ ಮಾಡಿ ನಿನಗೆ ನ್ಯಾಯ ಕೊಡಿಸ್ತಾ ಇದ್ದೇನೆ. ಇನ್ ಮುಂದೆ ಪಾಲಿಗೆ ಬಂದಿದ್ದೆ ಪಂಚಾಮೃತ ಅಂತ ತಿಳಿದು ಬಾಳು. ಕೇಳಿಸಲಾಗ್ಲಿಲ್ಲ ಎನ್ನುವ ಅತೃಪ್ತಿ ಅವನಿಗೂ ಬೇಡ, ಇವನಿಂದ ಕೆಟ್ಟೆ ಎನ್ನೋ ನೋವು ನಿನಗೂ ಬೇಡ. ಸಮಾಜದಲ್ಲಿ ಆದರ್ಶಪ್ರಾಯರಾಗಿ ಬದುಕಿ ನಿಮ್ಮ ಬಾಳಿಗೊಂದು ಭದ್ರವಾದ ನೆಲೆ ಕಲ್ಪಿಸಿಕೊಳ್ಳಿ. ಇದೇ ಇದೇ ನಾನು ನಿನಗೆ ಕೊಡುವ ತೀರ್ಪು. ಕಟ್ಟೋ ತಾಳಿನ ಕಟ್ಟಲೇ.
ಬಿಟ್ಟಿರ್ಲಿ. ಗಂಡ ಒಳ್ಳೆಯವನಾಗಿರ್ಲಿ ಕೆಟ್ಟವನಾಗಿರ್ಲಿ, ಗಂಡನ ಪಾದದ ಧೂಳಾಗಿ ಬದುಕಬೇಕಾಗಿದ್ದು ನನ್ನ ಕರ್ತವ್ಯ. ಇವ ಇವತ್ತ ನನ್ನ ತಾಳಿ ಹರ್ಕೊಂಡ್ರು ಸರಿ, ನಾನು ಮಾತ್ರ ನನ್ನ ಮುತ್ತೈದೆ ಪಟ್ಟ ಕಟ್ಟಿದ ಪುಣ್ಯಾತ್ಮ ಪಾದ ಪೂಜೆ ಮಾಡ್ತೀನಿ ಅಪ್ಪ, ಪಾದ ಪೂಜೆ ಮಾಡ್ತೀನಿ.
ಗೌರಿ, ಎಂತ ಮಾತಾಡ್ತಿ ನೋಡು, ನನ್ನ ತಪ್ಪಿನರು ನನಗಾಗೈತಿ. ನಡೆಯ ಮನುಷ್ಯ ಎನ್ನುವುದು ಸಹಜ ಅಲ್ವೇನು?
ಹಂಗಂತ ಸಿಕ್ಕ ಸಿಕ್ಕಲ್ಲೇ ಎಡವಿದ್ದಾದ್ರ ಮುಂಡ ಸ್ಮಶಾನದ ಪಾಲಾಗುತ್ತ, ರುಂಡ ಪರಮೇಶ್ವರನ ಪಾಲಾಗುತ್ತ.
ಇಲ್ರಿಯಪ್ಪ, ಮುಂದಿಂದ ತಪ್ಪು ಮಾಡಂಗಿಲ್ರಿ. ಯಾಕಂದ್ರ ಕೆಟ್ಟ ಜನಗಳ ಸಹವಾಸ ಮಾಡಿ ಕೆಟ್ಟೆ ಹೋಗಿತ್ತು ನನ್ನನ್ನ ಕಣ್ಣು ತೆರೆಸಿದ ಪುಣ್ಯಾತ್ಮರು ನೀವು. ನಾ ಇಬ್ಬರು ಸುಖವಾಗಿ ಬಾಳೆ ಅಂತ ನಮ್ಗೆ ಆಶೀರ್ವಾದ ಮಾಡ್ರಪ್ಪ, ಆಶೀರ್ವಾದ ಮಾಡ್ರಿ.
ಆ ಭಗವಂತ ನಿಮ್ಮಿಬ್ಬರಿಗೂ ಒಳ್ಳೆದನ ಮಾಡ್ತೇನೆ. ನೋಡಮ್ಮ, ಇದು ನಿನ್ನ ತವರು ಮನೆ. ಮದುವೆಯಾದ ಹೆಣ್ಣು ತವರು ಮನೆಯಿಂದ ಯಾವ ಕಾಲಕ್ಕೂ ಬರಿಗೈಯಿಂದ ಹೋಗಬಾರ್ದು. ನರಸಿಂಹ, ಇವರಿಬ್ಬರಿಗೂ ಸೂಕ್ತವಾದ ಉಡುಗೊರೆ ಕೊಟ್ಟು ಕಳಿಸು.
ನಿನ್ನ ನುಡಿಯ ಜಗ ಮೆಚ್ಚಿಕೊಳ್ಳಬೇಕು, ನಡಿಗೆ ನೋಡಿ ಕೈ ಎತ್ತಿ ಮುಗಿಯಬೇಕು. ಅಪರೂಪದ ಮಾಣಿಕ್ಯವೇ ನಮ್ಮೂರಿನ ದೊರೆ.
ಆಡೋ ಹಕ್ಕಿ ನನಗೆ ರೆಕ್ಕೆ ಐತಿ ಅಂತ ನನ್ನ ಮುಂದ ಸೊಕ್ಕು ತೋರಿಸಿದ್ರೆ ಆದ್ರೂ ಪುಕ್ಕ ಕತ್ತರಿಸಿ ಹೆಂಗ ಪಂಜರದಾಗ ಇಡಬೇಕು ಅಂತ ಪಕ್ಕ ಗೊತ್ತಿರ್ತೈತಿ ಬ್ಯಾಟಿ ಆಡೋ ನನ್ನಂತ ಭೂಪನಿಗೆ. ಮಿಸ್ಟರ್ ಪರಮೇಶ್ವರ್ ದೇಶ್ಮುಖ್, ಇವತ್ತು ಇಲ್ಲಿ ನಡೆದ ಪಂಚಾಯತ್ ಒಳಗ ನಾನು ಗೆದ್ದೆ ಅಂತ ಬಾಗಿದವನ ಎದುರು ಬೀಗಬೇಡ. ಯಾಕಂದ್ರ ಬಾಗಿದ್ದು ಬೆಳೆಯಕ ಬೇಕು, ಬೀಗಿದ್ದು ಒಂದಲ್ಲ ಒಂದು ದಿನ ಬಾಗಲೇಬೇಕು. ಇನ್ನು ಮುಂದೆ ನಿನ್ನ ಪ್ರತಿ ಸವಾಲಿಗೂ ನಾನು ಸಯ್ಯ ಬರ್ತೀನಿ, ಅಲ್ಲಲ್ಲ ಹೋಗ್ತೀನಿ. ಪಾಟೀಲ್, ವಿಷಕಂಠರಾವ್ ಪಾಟೀಲ್, ಹೇಳಿ ಕೇಳಿ ಮೊದಲ ನಾನು ಪಕ್ಕಾ ಬಿಲ್ಯಾಂಡ್ರಿ ನನ್ನ ಮಗ. ಹೊಡೆದುಕೊಮ್ಮ ಉದು ಅನ್ಸದ.
ಪಕ್ಕೆಲ್ಲ ಪೌಡರ್ ಮಾಡಲ್ಲ, ಜಾಗ ಯಾವ್ದಾಗ್ಲಿ ನುಗ್ಗಿ ಹೊಡಿತೇವೆ. ನಮಗೂ ಒಂದು ಟೈಮ್ ಬರುತ್ತೆ.